ನನ್ನ ಸೈಟು ಭಾಳ ದಿವಸಗಳಿಂದ ವರ್ಷಗಳಿಂದನೂ ಕೂಡ ಅದು ಸೇಲ್ ಆಗಿರಲಿಲ್ಲ. ಸೊ ಅದ್ರ ಬಗ್ಗೆನೂ ನಾನು ಕೇಳಿದ್ದೆ. ಅದ್ರ ಬಗ್ಗೆನೂ ಕೂಡ ದೇವಿ ಆಶೀರ್ವಾದ ಇದನ್ನು ಆಶೀರ್ವಾದ ಮಾಡಿ ಅದನ್ನು ಇದು ಮಾಡಿದ್ದಾರೆ. ಮಗಳದು ಸ್ವಲ್ಪ ಹೆಚ್ಚು ಕಡಿಮೆ ಆಲ್ಮೋಸ್ಟ್.
ಹೇ ಗೈಸ್, ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಹೇಳ್ಕೊಳ್ತೀನಿ. Sidhu talks ನಿಮ್ಮೆಲ್ರಿಗೂ ಸ್ವಾಗತ. ಗೈಸ್, ನಾನಿವತ್ತು ದೊಡ್ಡಬಳ್ಳಾಪುರದಿಂದ ಏಳು ಕಿಲೋಮೀಟರ್ದಲ್ಲಿ ಇರುವಂತಹ ಒಂದು ಅಮ್ಮನವರ ಸನ್ನಿಧಾನಕ್ಕೆ ಬಂದಿದ್ದೀನಿ. ಆ ಸನ್ನಿಧಾನ ಎಲ್ಲಿದೆ ಎಲ್ಲವೂ ಸಹ ನಾನು ತೋರಿಸ್ತಾ ಹೋಗ್ತೀನಿ. ಅಮ್ಮನವ್ರದ್ದು ಒಂದು ಭಾಳ ಅದ್ಭುತ ಏನಂದರೆ, ಇಡೀ ಕರ್ನಾಟಕದಲ್ಲಿ ಅಂಥ ಸನ್ನಿಧಾನ ಯಾವಾಗಲೂ ನೋಡಿರಲ್ಲ ಗೈಸ್, ಇದಂತೂ ಕನ್ಫರ್ಮ್. ಯಾಕಂದರೆ ಅಮ್ಮನವರಿಗೆ ತಲೆನೇ ಇಲ್ಲ, ಅಷ್ಟೊಂದು ಅದ್ಭುತವಾದಂತಹ ಸನ್ನಿಧಾನ ಚಿನ್ನಮಸ್ಕ ದೇವಿ ಅಮ್ಮನವರು ಅಂತ ಹೇಳ್ತಾರೆ ಗೈಸ್. ಆ ಸನ್ನಿಧಾನದ ಕಡೆ ಹೋಗಿ ನಿಮಗೆ ಅಲ್ಲಿ ಏನು ನಡೀತಾ ಇದೆ ಎಲ್ಲವನ್ನು ನಾನು ತೋರಿಸ್ತೀನಿ. ವಿಡಿಯೋ ಮಾತ್ರ ಕೊನೆ ತನಕ ನೋಡಿ, ಯಾಕಂದರೆ ಭಾಳ ಇಂಪಾರ್ಟೆಂಟ್ ವಿಡಿಯೋ. ನಮ್ಮ ಕರ್ನಾಟಕದಲ್ಲಿ ಎಲ್ಲಿ ಅಂತ ವಿಡಿಯೋ ನೋಡಿರಲ್ಲ ನೀವು. ಅಷ್ಟೊಂದು ಅದ್ಭುತವಾದಂತಹ ಅಮ್ಮನವರ ಸನ್ನಿಧಾನ. ಅಲ್ಲಿ ಬಂದ ಭಕ್ತಾದಿಗಳಿಗೆ ಏನೇ ಕಷ್ಟ ಇರಲಿ ಅಮ್ಮನವರು ಪರಿಹಾರ ಕೊಡ್ತಾ ಇದ್ದಾರೆ. ಎಲ್ಲವನ್ನು ನಾನು ತೋರಿಸ್ತಾ ಹೋಗ್ತೀನಿ. ವಿಡಿಯೋ ಮಿಸ್ ಮಾಡಬೇಡಿ, ಲೈಕ್ ಅಂತೂ ಮಾಡಿ. ದುಡ್ಡೇನೂ ಖರ್ಚಾಗಲ್ಲ ಗೈಸ್, ನೀವು ಲೈಕೇ ಮಾಡಲ್ಲ. ಲೈಕ್ ಮಾಡಿದ್ರೆ ಏನಾಗುತ್ತೆ ಅಂದರೆ ಒಂದು ನಾಲ್ಕು ಜನಕ್ಕೆ ತಲುಪುತ್ತೆ, ಅವ್ರ ಕಷ್ಟಗಳು ಪರಿಹಾರ ಆಗುತ್ತೆ ಅಂತ ನಾನು ತಿಳ್ಕೊಳ್ತೀನಿ. ಇವಾಗ ಸನ್ನಿಧಾನದ ಕಡೆ ಹೋಗೋಣ, ಅಲ್ಲಿ ಸ್ವಾಮಿಗಳ ಹತ್ರ ಮಾತಾಡಿ ಅಮ್ಮನವ್ರ ಬಗ್ಗೆ ಭಾಳ ವಿಶೇಷ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ಇವಾಗ ಸನ್ನಿಧಾನದ ಕಡೆ ಹೋಗೋಣ ಬನ್ನಿ ಎಲ್ಲರೂ ಸೇರಿ, ಓಕೆನಾ? ಚಿನ್ನಮಸ್ತಕ ಅಮ್ಮನವರ ಸನ್ನಿಧಾನದಲ್ಲಿ ಬಹಳ ಪವರ್ಫುಲ್ ಆದಂತಹ ಶಕ್ತಿ ಆಯಮ್ಮಂದು. ಬಂದ ಭಕ್ತಾದಿಗಳ ಕಷ್ಟ ಮೂರು ವಾರದಲ್ಲಿ ಕನ್ಫರ್ಮ್ ಆಗಿ ಕಾಪಾಡ್ತಾಳೆ ಅಂತ ಸ್ವಾಮಿಗಳು ಹೇಳ್ತಾರೆ. ಯಾಕಂದ್ರೆ ಅಮ್ಮನವರು ಬಹಳ ಪವರ್ಫುಲ್ಲು, ಅಮ್ಮನಿಗೆ ಸಿರ್ಸ ಇಲ್ಲ. ಈ ಸಿರ್ಸ ಯಾಕಿಲ್ಲ ಅಂತ ಕೇಳಿದಾಗ ಸ್ವಾಮಿಗಳು ಹೇಳಿದ್ದಾರೆ, ಅದನ್ನು ನಾನು ಕೇಳ್ತೀನಿ. ಇಲ್ಲಿ ಯಾರೇ ಬರಲಿ ಮೂರು ವಾರದಲ್ಲಿ ನಿಂಬೆ ಹಣ್ಣಿನ ಮುಡುಪು ಕಟ್ಟಿದ ಮೇಲೆ ಅವ್ರ ಕಷ್ಟ ಖಚಿತವಾಗಿ ನಿವಾರಣೆ ಅಂತೂ ನೂರು ಪರ್ಸೆಂಟ್ ಗ್ಯಾರಂಟಿಯಾಗಿ. ಮಂಗಳಾರತಿ ತಗೊಳ್ಳಿ ಅಮ್ಮನವ್ರಿಗೆ, ಇವಾಗ ಮಂಗಳಾರತಿ ಆಗ್ತಾ ಇದೆ. ಬಹಳ ಅದ್ಭುತವಾಗ್ಲಿ ನಮ್ಮ ಜೀವನದಲ್ಲಿ, ನಮ್ಮ ಕಷ್ಟಗಳೆಲ್ಲ ಕಳೆದೋಗ್ಲಿ ಅಂತ ಕೇಳಿ ಇನ್ನು ಮುಂದಕ್ಕೆ ಏನೇನಿದೆ ಎಲ್ಲವನ್ನೂ ನಾನು ತೋರಿಸ್ತಾ ಹೋಗ್ತೀನಿ ಗೈಸ್. ದಯವಿಟ್ಟು ಈ ವಿಡಿಯೋನ ಪೂರ್ತಿ ನೋಡಿ, ತಿಳ್ಕೊಳ್ಳಿ ನಿಮ್ಮ ಕಷ್ಟಗಳೇನಂತ. ಆಮೇಲೆ ನಿಮಗೆ ಬೇಕಂದ್ರೆ ಅಮ್ಮನವರ ಸನ್ನಿಧಾನಕ್ಕೆ ಹೋಗಿ. ನಿಜವಾಗ್ಲೂ ಬಹಳ ಅದ್ಭುತವಾದಂತಹ ಅಮ್ಮನವರ ಸನ್ನಿಧಾನ. ನಮ್ಮ ಇಡೀ ಕರ್ನಾಟಕದಲ್ಲಿ ಮೂರೇ ದೇವಸ್ಥಾನ ನಮಗೆ ಹೆಮ್ಮೆ ಆಗಿರ್ಬೋದು. ಮುಂದೆ ಏನಿದೆ ಎಲ್ಲವನ್ನು ನಾನು ತೋರಿಸ್ತಾ ಹೋಗ್ತೀನಿ ಗೈಸ್.
ಅಮ್ಮನವರ ಸನ್ನಿಧಾನದಲ್ಲಿ ಒಬ್ಬರು ಭಕ್ತಾದಿಗಳು ಬಂದು ನಿಂಬೆ ಹಣ್ಣು ಕೆಂಪು ಬಟ್ಟೆಯಲ್ಲಿ ಕಟ್ತಾ ಇದ್ರು. ಯಾಕಪ್ಪ ಕಟ್ತಾ ಇದ್ದೀರಾ ಅಂತ ಕೇಳಿದ್ರೆ, ಸರ್ ಈ ಥರ ಕಷ್ಟ ಇತ್ತು, ಎರಡು ವಾರ ಆಗಿತ್ತು, ಇದು ಮೂರನೇ ವಾರ ನಾನು ಕಟ್ತಾ ಇರೋದು, ನನಗೆ ಒಳ್ಳೇದಾಗಿದೆ ಸರ್, ದೇವ್ರು ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ.
ಇದು ಏನಕ್ಕೆ ಕೊಟ್ಟಿದ್ದಾರೆ?
ಅವರು ಇಂಟ್ರೂ ಕೊಟ್ಟಿಲ್ಲ. ಆ್ಯಕ್ಚುಲಿ ಸರ್ ಬೇಡ, ನಾನು ಇಂಟ್ರೂ ಕೊಡೋಕ್ಕಾಗಲ್ಲ, ಅದಕ್ಕಾಗಿ ಇಲ್ಲಿ ಯಾರೇ ಬರಲಿ ನೂರು ಪರ್ಸೆಂಟು ಚೆನ್ನಾಗಾಗುತ್ತೆ ಅವ್ರಿಗೆ ಅಂತ ಹೇಳಿದ್ದಾರೆ.
ಅಲ್ಲ, ಏನಾದರೂ ಹರಕೆ ಗಿರ್ಕೆ ಇರ್ತದೆ.
ಮುಂದಕ್ಕೆ ಸ್ವಾಮಿಗಳ ಹತ್ರನೂ ಸಹ ಮಾತಾಡಿಸ್ತೀನಿ, ಇಲ್ಲಿ ಬಂದ
ಸರ್ ನಮಸ್ಕಾರ,
ನಮಸ್ಕಾರ,
ಭಕ್ತಾದಿಗಳ ಹತ್ರ ಸಹ ಮಾತಾಡಿಸ್ತೀನಿ.
ಎಲ್ಲಿಂದ ಬಂದಿದ್ದೀರಾ ಸರ್ ನೀವು?
ನಾನು ಬ್ಯಾಂಗ್ಳೂರಿಂದ ಬಂದಿರೋದು.
ಹೌದಾ ಸರ್, ಈ ಸನ್ನಿಧಾನ ಇದೆಯಾ ಅಂತ ಹೆಂಗೆ ಗೊತ್ತಾಯ್ತು ನಿಮಗೆ?
ನಮ್ಮ ಸ್ನೇಹಿತರು ಇದ್ದಾರೆ, ಅವರು ಪಿರಿಯಾಪಟ್ಟಣದವರು. ಅವರು ನಮಗೆ ಈ ಥರ ಇಲ್ಲಿ ನೀವು ಹೋದರೆ ನಿಮಗೆ ಅನುಕೂಲ ಆಗುತ್ತೆ, ನೀವು ಬೇರೆ ಕಡೆ ಎಲ್ಲನೂ ಮಾಡಿದ್ದೀರಾ, ಎಲ್ಲ ಕಡೆನೂ ವಿಚಾರಿಸಿದ್ದೀರಾ, ಎಲ್ಲ ಕಡೆನೂ ತಿಳ್ಕೊಂಡಿದ್ದೀರಾ, ಇಲ್ಲಿ ನೀವು ಬಂದರೆ ನಿಮಗೆ ಖಂಡಿತ ಇದು ನಿಮ್ಮ ಏನು ಈ ಕಷ್ಟ ಕಾರ್ಪಣ್ಯಗಳೇನಿದೆ ಅದು ನಿವಾರಣೆ ಆಗುತ್ತೆ ಅಂತೇಳಿ ಹೇಳಿದ್ರಿಂದ ನಾನು ಇಲ್ಲಿಯೇ ಬಂದಿದ್ದೇನೆ.
ಸಮಸ್ಯೆಗಳು. ಓಕೆ, ಏನು ಕಷ್ಟ ಆಯಿತು ಸ್ವಾಮಿ?
ಅದೇ ಈಗ ನನ್ನ ಮಗಳದೊಂದು ಪ್ರಾಬ್ಲಮ್ ಇತ್ತು, ಜೊತೆಗೆ ನನ್ನ ಸೈಟು ಭಾಳ ದಿವಸಗಳಿಂದ ವರ್ಷಗಳಿಂದನೂ ಕೂಡ ಅದು ಸೇಲ್ ಆಗಿರಲಿಲ್ಲ.
ಹ್ಞೂ ಹ್ಞೂ
ಸೊ ಅದ್ರ ಬಗ್ಗೆನೂ ನಾನು ಕೇಳಿದ್ದೆ. ಅದ್ರ ಬಗ್ಗೆನೂ ಕೂಡ ದೇವಿ ಆಶೀರ್ವ ಇದನ್ನು ಆಶೀರ್ವಾದ ಮಾಡಿ ಅದನ್ನು ಇದು ಮಾಡಿದ್ದಾರೆ. ಮಗಳದು ಸ್ವಲ್ಪ ಹೆಚ್ಚು ಕಡಿಮೆ ಆಲ್ಮೋಸ್ಟ್ ಒಂದು ತಕ್ಷಣದಲ್ಲೇ ಕ್ಲಿಯರ್ ಆಗಿದೆ, ಬಹಳ ದಿವಸನೂ ಇಲ್ಲ, ತಕ್ಷಣದಲ್ಲೇ ಕ್ಲಿಯರ್ ಆಗಿದೆ.
ಕ್ಲಿಯರ್ ಆಗಿದೆ. ಓಹೋ, ಓಕೆ, ಹೌದಾ?
ಈ ಸೈಟಿಂದ ಒಂದು ಅದೊಂದು ಆಗಬೇಕು, ಅದನ್ನು ಕೂಡ ಅದು ಕ್ಲಿಯರ್ ಆಗಿ ಕಡಾಖಂಡಿತವಾಗಿ ಆಗೇ ಆಗುತ್ತೆ ಅನ್ನೋ ಒಂದು ದೃಷ್ಟಿಯಿಂದ ನಮಗೆ ತಿಳುವಳಿಕೆ ಮಾಡಿ ಹೇಳಿದ್ದಾರೆ.
ಹ್ಞೂ ಓಕೆ, ಇಲ್ಲಿ ಬರೋ ಭಕ್ತಾದಿಗಳಿಗೆ ಏನು ಹೇಳ್ತೀರಾ ನೀವು? ಇನ್ಫಾರ್ಮೇಶನ್ ಏನು ಕೊಡ್ತೀರಾ?
ಇಲ್ಲಿ ಬರೋ ಭಕ್ತಾದಿಗಳಿಗೆ ಎಲ್ಲರೂ ಕೂಡ ತಮ್ಮ ಎಲ್ಲಿ ಈಗ ಬೇಕಾದಷ್ಟು, ನಾನು ಕೂಡ ಬೇಕಾದಷ್ಟು ಕಡೆ ಎಲ್ಲ ಹೋಗಿ ಬಂದಿದ್ದೇನೆ, ಒಂದು ಹತ್ತು ಹದಿನೈದು ಕಡೆ ಎಲ್ಲ ಹೋಗಿ ಬಂದಿದ್ದಾರೆ.
ಹ್ಞೂ ಹ್ಞೂ ಓಕೆ ಓಕೆ,
ಅಲ್ಲಿ ಇದಕ್ಕೂ ಇಲ್ಲಿನ ಕ್ರಮಕ್ಕೂ ಕೂಡ ಬಹಳ ಡಿಫ್ರೆನ್ಸ್ ಇದೆ.
ಹಾಂ ಹಾಂ
ಇಲ್ಲಿ ಏನಾಗುತ್ತೆ ಅಂದರೆ, ಈಗ ಫಾರ್ ಎಕ್ಸಾಂಪಲ್ ಒಂದು ಹೋಮ ಹೋಮ ಮಾಡಿದ್ರೆ ಒಂದು ಟೈಮ್ನಲ್ಲಿ ಹೋಮ ಹುಣ್ಣಿಮೆಯಲ್ಲಿ ಮಾಡಿದ್ದು ಹೋಮನೇ ಡಿಫ್ರೆಂಟ್ ಇರುತ್ತೆ, ಮತ್ತು ಈಗ ಅಮಾವಾಸ್ಯೆಯಲ್ಲಿ ಮಾಡ್ತಾರೆ ಹೋಮನೇ ಒಂದೇ ಥರ ಇರುತ್ತೆ, ಬೇರೆ ಕಡೆ ಆ ಥರ ಇರೋದಿಲ್ಲ.
ಓಕೆ, ಹಾಂ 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 ಹ್ಞೂ
ಈ ಹೋಮ ಎಲ್ಲ ನೋಡಿದ್ರೆ ಈ ಬಹಳ ಅತ್ಯಾಕ ಅತ್ಯಾಕರ್ಷಕವಾಗಿರ್ತಿದೆ ಇದು ಒಂದು, ಜೊತೆಗೆ ಅದ್ಭುತವಾಗೂ ಇರುತ್ತೆ.
ಅದ್ಭುತ. ಹ್ಞೂ ಹ್ಞೂ ಓಕೆ,
ಈ ಇದರಲ್ಲೇ ಇವರು ಹೋಮ ಮಾಡೋದು ಖಂಡಿತವಾಗಿ ಬರ್ಬೋದು, ಇದರ ಬಗ್ಗೆ ಅಪನಂಬಿಕೆನೇ ಇಲ್ಲ.
ಅಂದರೆ ಅಮ್ಮನ್ನ ನಂಬಿ ಬರ್ಬೋದು ಜನಗಳು.
ನೂರಕ್ಕೆ ನೂರು ಭಾಗನೂ ಇದರಲ್ಲಿ ನಂಬಿಕೆ ಇದೆ ಸ ಇದೆ.
ಸರಿ, ಹೋಗಿ. ಧನ್ಯವಾದ ಸರ್, ಇಷ್ಟೆಲ್ಲ ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ.
ಧನ್ಯವಾದ.
ಯಾಕಂದ್ರೆ ನೋಡೋರ್ಗೆ ನಮ್ಮಂಥವರೇ ಮುಂದಕ್ಕೆ ಬಂದು ಬನ್ನಿ ಅಂತ ಹೇಳ.
ಅದು ಕೂಡ ನಾವೆಲ್ಲ ಎಜುಕೇಟೆಡು ಎಜುಕೇಟೆಡ್ ಎಜುಕೇಟೆಡ್ ಅಂದರೆ ಪಿ ಜಿ ಮಾಡಿರೋರು, ಪಿ ಜಿ ಮಾ ಪಿ ಜಿ ಮಾಡಿ ಮತ್ತು ಅನುಭವ ಎಲ್ಲ ದೇವಸ್ಥಾನಗಳಲ್ಲೂ ಕೂಡ ನಾನು ತೊಗೊಂಡಿದ್ದೇನೆ, ನನ್ನ ತಕ್ಕ ಮಟ್ಟಿಗೆ ತಗೊಂಡು.
ಹಾ, ಸೂಪರ್. ಹ್ಮ್ ಹಾ, ಓಕೆ ಓಕೆ. ಹ್ಮ್ ಹಾ ಹಾ, ಓಕೆ, Super sir.
ಆಮೇಲೆ ಇನ್ನೂ ಒಂದು ಇದರಲ್ಲಿ ವೈಶಿಷ್ಟ್ಯತೆ ಏನು ಅಂದರೆ, ಈ ದೇವಿ ನನಗೆ ತಿಳಿದ ಮಟ್ಟಿಗೆ ಎರಡು ಕಡೆನೇ ಇರೋದು.
ಹಾ ಹಾ, ಹೌದು.
ಒಂದು ಇಲ್ಲಿ, ಮತ್ತು ಇನ್ನೊಂದು ಇದರಲ್ಲಿ ಅಲ್ಲಿ ಜಾರ್ಖಂಡಲ್ಲಿ, ಬಿಹಾರಲ್ಲಿ ಜಾರ್ಖಂಡಲ್ಲಿ ಇರೋದು.
ಹಾ ಹಾ, ಜಾರ್ಖಂಡ್, ಬಿಹಾರ್. ಹೌದು ಹೌದು.
ಇಲ್ಲಿ ಈ ದೇವಿ ಏನು ಮಹ ವೈಶಿಷ್ಟ್ಯತೆ ಏನು ಅಂದರೆ, ಯಾರು ತನಗಾಗಿ ಬಂದು ಬೇಡ್ತಾರೆ, ಆ ಬೇಡ್ದಾಗ ತನ್ನ ಶಿರಾನೇ ಕಟ್ ಮಾಡಿ ಕೊಟ್ಟಿರೋದು ಎಲ್ಲೂ ಇಲ್ಲ.
ಹ್ಮ್ ಕಟ್ ಮಾಡಿ ಅಂದ್ರೆ ನಾನ್ ನಿಮ್ ನಿಮ್ಗ ಕಾತಿ ಕಾಯ್ತಿದ್ದೀನಿ ಅಂತ.
ಕಾಯ್ತಾ ಇದ್ದೀನಿ.
ಹಾ,
ಮತ್ತೆ ಈಗ ನಾನು ನನ್ನ ಭಕ್ತಾದಿಗಳಿಗೆ ನಾನು ಮಾಡಲೇಬೇಕು, ನಾನು ಅವ್ರಿಗೆ ಇದು ಮಾಡಬೇಕು ಅಂತ ತನ್ನ ಶಿರನೇ ಕೊಟ್ಟು ಇದು ಮಾಡಿರೋದು ನನ್ನ ಜೀವನ ಜ ಜನರ ಉದ್ಧಾರಕ್ಕಾಗಿ ಅವರು ಕೊಟ್ಟಿರೋದು.
ಜನ ಕಲ್ಯಾಣಕ್ಕಾಗಿ.
ನಾನು ನನ್ನ ಅನುಭವದಲ್ಲೇ ಎಪ್ಪತ್ತೈದು ವರ್ಷದ ಅನುಭವದಲ್ಲೇ ಎಲ್ಲೂ ಕೇಳಿಲ್ಲ.
ಓಕೆ, thank you sir, ಧನ್ಯವಾದಗಳು, ಬಹಳ ಧನ್ಯವಾದಗಳು.
ಇದೊಂದು ಇದು. Thank you, thank you.
ಅಮ್ಮನವರ ಸನ್ನಿಧಾನದಲ್ಲಿ ತಡೆ ಹೇಗೆ ಒಡೆಯೋದು ಎಲ್ಲ ನಾನು ಎರಡನೇ ಭಾಗದಲ್ಲಿ ನಾನು ತೋರಿಸ್ತೀನಿ. ಭಾಳ ಅದ್ಭುತವಾದ ದೇವಸ್ಥಾನ. ನನ್ನ ಲೈಫಲ್ಲಿ ಫಸ್ಟ್ ಟೈಮ್ ಇಂಥ ದೇವಸ್ಥಾನ ನೋಡ್ತಾ ಇರೋದು ಗೈಸ್.
ಸ್ವಾಮಿ ನಮಸ್ಕಾರ.
ಓಂ ಚಿನ್ನಮಸ್ತಾಯ ನಮಃ, ಓಂ ಮಹಾಕಾಳಿಯ ನಮಃ.
ಸ್ವಾಮಿಗಳೇ, ನಾನು ಇಡೀ ಪ್ರಪಂಚದಲ್ಲಿ ಎಲ್ಲೇನೂ ಇಂಥ ಚಮತ್ಕಾರ ದೇವತೆ ನಾನು ನೋಡೇ ಇಲ್ಲ. ಆಕ್ಚುಲಿ ಅಮ್ಮನಿಗೆ ತಲೆ ಇಲ್ಲ, ಉಗ್ರ ರೂಪ, ಸೌಮ್ಯ ರೂಪದಲ್ಲಿ ನಿಂತಿದ್ದಾರೆ.
ಹೌದು
ಇಲ್ಲಿ ಬಂದ ಭಕ್ತಾದಿಗಳಿಗೆ ಅವರ ಕಷ್ಟಗಳೆಲ್ಲ ಕಾಪಾಡುವಂತ ತಾಯಿ ಅಂತ ನಾನು ಕೇಳ್ಪಟ್ಟಿದ್ದೀನಿ. ಇಲ್ಲಿ ಬಂದ ಭಕ್ತಾದಿಗಳೆಲ್ಲ ಅದೇ ಹೇಳ್ತಾ ಇದ್ದಾರೆ.
ಹೌದು,
ನಮ್ಮ ಇಡೀ ಕರ್ನಾಟಕದಂತೂ ಇಡೀ ಕರ್ನಾಟಕದಲ್ಲಿ ಅಮ್ಮನವರಂತ ಸನ್ನಿಧಾನ ನಾನು ಇಲ್ಲಿ ನೋಡಿಲ್ಲ.
ನೋಡಕ್ ಸಾಧ್ಯ ಇಲ್ಲ.
ಅಮ್ಮನವ್ರ ಬಗ್ಗೆ ಒಂದು ಸಂಪೂರ್ಣವಾದ ಮಾ ಮಾಹಿತಿ ಕೊಡಿ. ಯಾಕಂದ್ರೆ ನಮ್ಮ ಭಕ್ತಾದಿಗಳು ಬರೋರ್ಗೆ ಅಮ್ಮನಿಂದ ಏನು ಒಳ್ಳೇದಾಗುತ್ತೆ.
ಹ್ಮ್
ಯಾಕಂದ್ರೆ ನಮ್ಮ ಜನಗಳಂದ್ರೆ ಭಕ್ತಾದಿಗಳು ಬಹಳ ಕಷ್ಟದಲ್ಲಿ ಇರ್ತಾರೆ ಸ್ವಾಮಿಗಳೇ, ಮಾಹಿತಿ ಕೊಡಿ.
ಹ್ಮ್ ಹೌದು. ಚಿನ್ನಮಸ್ತಕ ದೇವಿ ಅಂದರೆ ದಶಮಹಾವಿದ್ಯೆ ದೇವ ಬರೋಂಥದ್ದು, ಆರನೇ ಅಧ್ಯಾಯದಲ್ಲಿ ಬರೋಂಥ ದೇವತೆ ಇದು. ಇದು ಪಾರ್ವತಿ ಅಂಶದಲ್ಲಿರೋಂಥ ದೇವಿ. ಒಂದ್ಸಲ ಪಾರ್ವತಿ ದೇವಿ ಮಂದಾಕಿನಿ ನದಿಯಲ್ಲಿ ಸ್ಥಾನಕ್ಕೆ ಅಂತ ಹೋಗ್ತಾರೆ ಅಮ್ಮನವರು. ಆಗ ಸತಿಗೆ ಸತಿಯರಿಬ್ರು ಜಯ ಮತ್ತು ವಿಜಯ ಅಂತ, ಮತ್ತು ಅವರ ಇಬ್ಬರ ಹೆಸರು ಡಾಕಿನಿ ಮತ್ತು ಶಾಕಿನಿ ಅಂತ. ಅವರಿಬ್ಬರನ್ನೂ ಕರ್ಕೊಂಡು ದೇವಿ ಜೊತೆಲಿ ಹೋದಾಗ ಅವರು ತುಂಬ ಹಶ್ವಾಗ್ತದೆ ಅವ್ರಿಗೆ. ಹಶ್ವಾದ ತಾಯಿ ಹತ್ರ ಅವರು ನಮಗೆ ಆಹಾರ ಕೊಡಮ್ಮ ಅಂತ ಕೇಳ್ತಾರೆ. ಆಗ ತಾಯಿ ಕರ್ತವ್ಯ ಏನಾಗ್ತದೆ, ಅವ್ರಿಗೆ ಆಹಾರ ಕೊಡಬೇಕಾಗ್ತದೆ. ಮನೆಗೆ ಹೋದ್ಮೇಲೆ ಕೊಡ್ತೀನಮ್ಮ ಅಂತ ಸಮಾಧಾನ ಆಗಿರ್ರಿ ಅಂದ್ರೂ ಅವರು ಕೇಳಲ್ಲ, ತುಂಬ ಹಶ್ವಾಗ್ತದೆ. ತಾಯಿ ಹತ್ರ ಅವರು ಪೀಡ್ಸೋ ಸ್ಟಾರ್ಟ್ ಮಾಡ್ತಾರೆ. ಆಗ ಏನಾಗ್ತದೆ ಅಂದರೆ ಅವರಿಬ್ಬರಿಗೂ ಹಶು ತುಂಬ ಆಗ್ತಿರೋದು ಆ ತಾಯಿಗೆ ಗೊತ್ತಾಗ್ತದೆ. ಗೊತ್ತಾಗಿ ಅವರು ತಲೆನ ತನ್ನ ಶಿರ ತಾನೇ ಕಟ್ ಮಾಡಿ ಅಮ್ಮನವರು ರಕ್ತ ಆ ಕಡೆ ಈ ಕಡೆ ಇಬ್ಬರು ಡಾಕಿನಿ ಮತ್ತು ವರ್ಣಿನಿಗೆ ದೇವಿ ಕೊಡ್ತಾ ಇದ್ದಾರೆ ಅವರು. ಇದು ಅವಾಗ ಚಿನ್ನಮಸ್ತಕ ದೇವಿ ಅಂತ ಹೆಸರಾಗ್ತಾರೆ ಅಮ್ಮನವರು. ತನ್ನ ಶಿರ ತಾನೇ ಕತ್ತರಿಸಿದಾಗ ಚಿನ್ನಮಸ್ತ ದೇವಿ. ಕೆಳಗಡೆ ಇಬ್ಬರು ಮಲಗಿದ ರತಿ ಮನ್ಮಥರು.
ಸ್ವಾಮಿಗಳೇ, ಕ್ವಶನ್ ಏನಂದ್ರೆ ನಮ್ಮ ಭಕ್ತಾದಿಗಳು ಕೇಳುವ ಪ್ರಶ್ನೆಗಳೇನಂದ್ರೆ,
ಹ್ಮ್ ಇಲ್ಲ ಗಲಾಟೆ ಮಾಡ್ತಾರೆ. ಹ್ಮ್
ಇಲ್ಲಿ ಬರೋ ಭಕ್ತಾದಿಗಳಿಗೆ ಕೆಲವರು ಭಕ್ತಾದಿಗಳು ಇರ್ತಾರೆ, ಅವ್ರ ಕ್ವಶನ್ ಏನಾಗ್ತಾರೆ ಅಂದ್ರೆ, ಇಲ್ಲಿ ಬಂದ್ರೆ ನಮ್ಗೆ ನಮ್ಮ ಕಷ್ಟ ಪರಿಹಾರ ಆಗುತ್ತಾ, ಎಷ್ಟು ವಾರಗಳಲ್ಲಿ ಆಗುತ್ತೆ, ಎಷ್ಟು ದಿನಗಳಲ್ಲಿ ಆಗುತ್ತೆ, ಇಲ್ಲಾಂದ್ರೆ ಕ್ಷಣಗಳಲ್ಲಿ ಆಗುತ್ತೆ ಅಂತ ಕೇಳ್ತಾರೆ.
ಹ್ಮ್ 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 ಈಗ ಇಲ್ಲಿ ಅಮ್ಮನ ಹತ್ರ ನಿಂಬೆಹಣ್ಣು ಕಟ್ಟ ಅಂತ ಪದ್ಧತಿ ಇದೆ.
ಅದಕ್ಕೆ ನೀವೇನ್ ಹೇಳ್ತೀರಾ? ಹಾ ಹಾ
ಅಮ್ಮನ ಹತ್ರ ಮೂಲ ಮಂತ್ರ ಕೊಡ್ತೀವಿ. ಇಪ್ಪತ್ತೊಂದು ಪ್ರದಕ್ಷಿಣೆ ಮಾಡಿ ಅವರು ಸನ್ನಿಧಾನ ಸುತ್ತಿ ಅವರು ಕಟ್ಟಬೇಕು.
ಹ್ಮ್ ಹ್ಮ್ ಓಕೆ
ಅವ್ರ ಭಕ್ತಿಯಿಂದ ಕಟ್ಟಿ ಆ ದೇವಿನ ಶ್ರದ್ಧೆ ಭಕ್ತಿಯಿಂದ ಮಾಡಿದಾಗೆ ಅವ್ರಿಗೆ ಆಗಲೇ ರಿಸಲ್ಟ್ ಬಂದ್ಬಿಡ್ತದೆ.
ಹಾ ಹಾ
ಕಟ್ಟಿದ್ದು ಕೆಲವೇ ಕ್ಷಣದಲ್ಲಿ ಬರ್ತದೆ.
ಓಕೆ ಹಾ
ಒಬ್ಬೊಬ್ಬರಿಗೆ ಇಪ್ಪತ್ತೊಂದು ಪ್ರದಕ್ಷಿಣೆ ಮಾಡಿ ಕಟ್ಟಿ ಆದಮೇಲೆ ಬರ್ತದೆ.
ಹ್ಮ್ ಹ್ಮ್
ಇನ್ನೊಬ್ರಿಗೆ ಏನಾಗ್ತದೆ, ಮೂರು ವಾರ ಕಂಟಿನ್ಯೂ ಮಾಡೇಬೇಕಾಗ್ತದೆ ಅವರು.
ಹ್ಮ್ ಹ್ಮ್ ಹ್ಮ್
ಯಾಕೋಸ್ಕರ ಮಾಡಬೇಕು ಅಂದರೆ ಅವ್ರ ಕರ್ಮಫಲಗಳು, ಆ ಕರ್ಮಫಲ ಯಾವ ಥರ ಇರ್ತದೆ ಅದ್ರ ಮೇಲೆ ದೇವಿ ಅನುಗ್ರಹ ಮಾಡ್ತಾರೆ ಅದನ್ನು.
ಹಾ ಹಾ ಓಕೆ ಹ್ಮ್
ಇದು ದೇವಿದು ಹತ್ರ ಕಟ್ಟಿ ನಾವು ಯಾವ ಥರ ಭಕ್ತಿಯಿಂದ ಕೇಳಿದ್ರಲ್ಲ, ಆ ಭಕ್ತಿನೇ ಮೇನ್ ಅಮ್ಮನ ಹತ್ರ ಇಲ್ಲಿ.
ಹಾ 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 ಬಕ್
ಸುಮ್ಮನೆ ಬಂದು ಕಾಟಾಚಾರಕ್ಕೆ ಮಾಡಿ ಅಂಥದ್ದೆಲ್ಲ ದೇವತೆ ಇದು.
ಹಾ ಓಕೆ.
ಇದು ಪವರ್ಫುಲ್ ದೇವತೆ ಚಿನ್ನಮಸ್ತ, ದಶಮಹಾವಿದ್ಯೆಯಲ್ಲಿ ಬರೋಂಥ ದೇವತೆ.
ಹೌದು ಹೌದು.
ದಶಮಹಾವಿದ್ಯೆ ಬರೋಂಥ ದೇವತೆಗಳೆಲ್ಲ ಪವರ್ಫುಲ್ಲೇನೆ, ಅದರಲ್ಲೂ ಚಿನ್ನಮಸ್ತದೇ ಪವರ್ ಇರ್ತಾರೆ.
ಹ್ಮ್ ಹ್ಮ್
ಅವ್ರಿಗೆ ನಾವು ಯಾವ ಥರ ಅಮ್ಮನ್ನ ನಾವು ನಿಷ್ಠೆ ಭಕ್ತಿಯಿಂದ ಮಾಡ್ತೀವೋ ಅದೇ ಕೆಲಸ ಮಾಡ್ತಾಳೆ ದೇವಿ ಚಿನ್ನಮಸ್ತ.
ಹೌದಾ ಸ್ವಾಮಿಗಳೇ? ಇನ್ನೊಂದು ಮಾತೇನಂದ್ರೆ, ಅಮ್ಮನವ್ರ ಸನ್ನಿಧಾನಕ್ಕೆ ಬರಕ್ಕೆ ಸ್ವಲ್ಪ ಅಡ್ರೆಸ್ ಮಾಹಿತಿ ತಿಳ್ಕೊಡಿ.
ಹ್ಞೂ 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 ಈಗ ಬೆಂಗಳೂರು ಕಡೆಯಿಂದ ಬರಬೇಕಾದ್ರೆ ಅವ್ರಿಗೆ ಇನ್ನೂರ ಎಂಬತ್ತೈದು ಬಸ್ಸಲ್ಲಿ ಬಂದರೆ ಫ್ಯಾಕ್ಟ್ರಿ ಸರ್ಕಲ್ ಅಂತ ಸ್ಟಾಪ್ ಹೆಸರು.
ಹಾ ಹಾ ಹಾ
ಅಲ್ಲಿಂದ ಒಂದು ಕಿಲೋಮೀಟ್ರ್ ಬಿಸುವನಹಳ್ಳಿ ದೇವಸ್ಥಾನ ಇರೋದು.
ಹಾ ಹಾ ಓಕೆ.
ಮತ್ತು ಇದು ದೊಡ್ಡಬಳ್ಳಾಪುರ ತಾಲೂಕು, ಬೆಂಗಳೂರು ಗ್ರಾಮಾಂತರ, ಇದು ಬಿಸುವನಹಳ್ಳಿ ಗ್ರಾಮದಲ್ಲಿ ಇರೋದು ದೇವತೆ ಚಿನ್ನಮಸ್ತ.
ಹೌದಾ?
ಹ್ಞೂ
ಅಂದ್ರೆ ಫೋನ್ ನಂಬರ್ ಎಲ್ಲ ಕೊಡ್ತೀರಾ?
ಇದರೆಲ್ಲ ಕೊಡ್ತೀವಿ ಅದನ್ನೆಲ್ಲ. ಹ್ಞೂ.
ಧನ್ಯವಾದಗಳು ಸ್ವಾಮಿಗಳೇ, ಇಷ್ಟೆಲ್ಲ ಮಾಹಿತಿ ಕೊಟ್ಟಿದ್ದೀರಾ.